ಓಕೆ, ಇವಾಗ ನೀವು ನೋಡ್ತಿರೋದು ಬಂದ್ಬಿಟ್ಟು ನಮ್ಮ ಹಾಗೂ ಪ್ರಿಯಾ ಅಕ್ಕ ಅವರ ಸಬ್ಸ್ಕ್ರೈಬರು. ಅವರು ವ್ಲಾಗಲ್ಲಿ ನಮ್ಮ ಡ್ಯಾನ್ಸ್ ಸ್ಟುಡಿಯೋನ ನೋಡ್ಬಿಟ್ಟು ಅವ್ರ ಮಗಳನ್ನ ಸೇರ್ಸೋದಕ್ಕೆ ಬಂದಿದ್ದರು.
ಓಕೆ, ಇವಾಗ ದೇವಸ್ಥಾನಕ್ಕೆ ಬಂದಿದ್ವಿ. ಓಂ ರಾಘವೇಂದ್ರ ಸ್ವಾಮಿ ನಮಃ.
ಜೋರಾಗಿ ಮಾತಾಡು.
ದೇವಸ್ಥಾನಕ್ಕೆ ಬಂದಿದ್ವಿ, ರಾಘವೇಂದ್ರ ಸ್ವಾಮಿ ಮಠಕ್ಕೆ. ನಾವು ಗುರುವಾರ ಪ್ರತಿ ಗುರುವಾರ ಬರ್ತೀವಿ.
ಪ್ರಸಾದ ತೋರಿಸಿ.
ಪೊಂಗಲ್ ಕೊಟ್ಟಿದ್ದಾರೆ. ಪ್ರತಿ ಪ್ರತಿ ಗುರುವಾರ ಬರ್ತೀವಿ ನಾವಿಲ್ಲಿ. ಸೊ ತೋರಿಸಿರ್ಲಿ.
ಇವತ್ತು ನಾನು ಡ್ಯಾನ್ಸ್ ಮುಗಿಸ್ಕೊಂಡು ಫುಲ್ ಸೆಟ್ ಆಗಿದ್ದೀನಿ ಅಂತ ಹೋಗಿಲ್ಲ ಅಷ್ಟೇ.
ತಗೋ ನೀನು ಸ್ವಲ್ಪ.
ಸೊ ಪ್ರಸಾದ ತಿನ್ನಿ ಎಲ್ಲರೂ ಕೈ ಮುಕ್ಕೊಂಡು ಕಣ್ಣು ಮುಕ್ಕೊಂಡು.
ಹಂಗೆ ತಿನ್ಸು ಗುರುಜಿ ನೀನೆ. ಹ್ಮ್ ಸಕ್ಕತ್ತೈತೆ,
ಬಾವಣ ಬಾ.
ಚೆನ್ನಾಗೈತಲ್ಲ? ಓಕೆ, ಈಗ ಮನೆಗೆ ಹೋಗೋಣ. ಹೋಗ್ತಾ ಇದ್ವಿ, ಮನೆ ಹೋಗ್ತಾ ಇದ್ವಿ. ಡಯಟ್ ಅಲ್ಲ, ಮತ್ತೆ ಶೆಕೆ ಬೇರೆ. ಕಲ್ಲಂಗಡಿ ಹಣ್ಣು ನಾನು ಏನು ನವೀನ ಹೋಗ್ತಾ ಇದೀವಿ.
ಆಗಿದೆ. ಇದೆ. ಅದೇ ಅಟೆಸ್ಟ್ ಹೋಗ್ತಿದ್ಯಾ?
ಬೆಳಿಗ್ಗೆ ಸ್ನಾನ ಮಾಡುವಾಗ ಈ ಕಡೆ ಒಂದು ಈ ಕಡೆ ಒಂದು ಭುಜ ಎರಡು ಭುಜದ ಮೇಲೂ ಒಂದೊಂದು,
ಏನಮ್ಮ ಅಮ್ಮ ಮಗ ಇಬ್ರು ಏನು
ಹ್ಮ್
ತಲೆ ಮೇಲೊಂದು, ಆಮೇಲೆ ಇದು ಮಂಡಿ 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 ಮೇಲೆ ಆ ಕಡೆ ಒಂದು ಈ ಕಡೆ ಒಂದು
ಮಂಡಿ ಮೇಲೆ ಎರಡು, ಎರಡು ಮಂಡಿ ಮೇಲೆ
ಒಟ್ಟು ಐದು ಎಲೆ.
ಇಟ್ಕೊಂಡು ಒಯ್ದು ಹಾಕೊಂಡು ಸ್ನಾನ ಮಾಡು.
ಹ್ಮ್ ಅದ್ ಹೆಂಗಮ್ಮ ಇನ್ಯಾರು ನಿಂತ್ಕೊಂಡು ಹೆಂಗಮ್ಮ?
ಅದು ಹೆಂಗಮ್ಮ ಮತ್ತೆ ಯಾವ ಕೈಯಲ್ಲಿ ಮಾಡ್ತಾರೆ? ಅಲ್ಲ, ಏನರ ಬಗ್ಗೆ ಮಾತಾಡ್ತೀರಿ? ಡಿಸ್ ಡೀಪ್ ಡಿಸ್ಕಷನ್ ಮಾಡ್ತಾ ಇದ್ದೀರಾ ಅಮ್ಮ ಮಗ.
ನಾಳೆ ರಥಸಪ್ತಮಿ ಕಣೋ,
ರಥ ಸಪ್ತಮಿ. ಆಮೇಲೆ
ಸೊ ಈ ವಿಡಿಯೋ ನೋಡ್ತಿರೋರ್ಗೆ ಇವತ್ತು ರಥಸಪ್ತಮಿ,
ಅದಕ್ಕೆ ಹಾ ಅದಕ್ಕೆ ಏನಂತಂದ್ರೆ ಇದು ಎಕ್ಕದ ಎಲೆ ತಲೆ ಮೇಲೊಂದು, ಭುಜದ ಮೇಲೆ ಆ ಕಡೆ ಒಂದು ಈ ಕಡೆ ಒಂದು ಇಟ್ಕೊಂಡು, ತಾ ಮೊಣಕಾಲ ಮೇಲೊಂದು ಆ ಕಡೆ ಒಂದು ಇಟ್ಕೊಂಡು ಸ್ನಾನ ಮಾಡಿದ್ರೆ ನಮ್ದು ಏನೇ ಒಂದು
ಎಕ್ಕದಲೆ
ದೋಷ ಪರಿಹಾರ ಆಗುತ್ತೆ.
ದೋಷ ಆಗ್ಲಿ ಏನೇ ಒಂದು ಇತ್ತು ಕಷ್ಟ ಇದ್ರೂ ಪರಿಹಾರ ಆಗುತ್ತೆ.
ದೋಷಗಳಿದ್ರೆ ಪರಿಹಾರ ಆಗುತ್ತೆ.
ಆಯ್ತಾ?
ಆಯ್ತು ನನಗೆ
ಹ್ಮ್ ಮರಿಬೇಡ್ರಿ ಇದನ್ನ
ಏನ್
ಆಯ್ತು, ಅದು
ಹಾಕೊಂಡು.
ಗಿಡ ಇದು ಅಮ್ಮ?
ಮರಿಯಲ್ಲ.
ಏನ್ ಗಿಡ?
ಎಕ್ಕದ ಗಿಡ
ಸೊ ಇದು ಮರಿಯಲ್ಲ. ನನಗೊಂದು ಡೌಟ್ ಏನು ಅಂದ್ರೆ, ನಿಂತ್ಕೊಂಡು ಹೆಂಗೆ ಮಂಡಿ ಮೇಲೆ ಇಟ್ಕೊಳಕ್ ಸಾಧ್ಯ?
ನಿಂತ್ಕೊಂಡಲ್ಲ, ಕೂತ್ಕೊಂಡು ಕಣ,
ನಿಂತ್ಕೊಂಡು ಆಗ್ಲಿ ಪರವಾಗಿಲ್ಲ, ಕುತ್ಕೊಂಡು ಹಿಂಗ್ ಇಟ್ಕೋ, ಹಿಂಗೆ ಹಿಂಗ್ ಇಟ್ಕೊಂಡು ಕಾಲ್ ಹಿಂಗ್ ಇಟ್ಕೊಂಡು ಇಲ್ಲಿ ಮಂಡಿ ಮೇಲೆ ಒಂದು ಇಟ್ಕೋ.
ಎರಡು ಕಾಲು ಎತ್ತಿದ್ರೆ ಬಿದ್ದೋಯ್ತೀವಿ.
ಅಲ್ಲ ಅಲ್ಲ, ಸ್ನಾನ ಮಾಡು.
ಸ್ಟೂಲ್ ಮೇಲೆ ಇದೆ.
ಆಮೇಲೆ ಮತ್ತೆ ಈಗ ಈ ಕಾಲು ಮೊಣಕಾಲು ಕುತ್ಕೊಳಕ್ ಜಾಗ ಇಲ್ಲ
ಏ, ಹಂಗ್ ಮಾಡಿದ್ರೆ ತಪ್ಪದು.
ಹಂಗಲ್ಲ, ಸ್ಟೂಲ್ ಚೇರ್ ಇಲ್ವೇನೆ?
ಅಂದ್ರೆ ಇನ್ನೇನು ಮಾಡಕ್ಕಾಗಲ್ಲ. ಇಲ್ಲ ಚೇರ್ ಹಾಕೊಂಡು ಕುತ್ಕೋ.
ಹಂಗ ಇದು ಓಕೆ, ಇದು ಅಪ್ಪ ಮಾತು.
ಹ್ಮ್ ಚೇರ್ ಹಾಕೊಂಡು ಕುತ್ಕೋ, ಪರವಾಗಿಲ್ಲ.
ಅದನ್ನ ಕರೆಕ್ಟ್ ಕರೆಕ್ಟಾಗಿ ಹೇಳು, ಗೊತ್ತಿಲ್ಲ ಅಂದ್ರೆ.
ಚೇರ್
ಸ್ನಾನ ಮಾಡಿದಾಗ ನೀರಿಗೆ ಬಿದ್ದೋಗುತ್ತೆ
ಹಾ, ಬಿಡು
ಅಲ್ಲ,
ಹಾಗೆ.
ಬೀಳುತ್ತೆ, ಬಿಡ್ಬೇಕದು ಪುನಃ ಮೇಲೆ ಅದನ್ನು
ಬೀಳ್ಲಿ ಬೀಳ್ಲಿ ಅಂತಾನೆ ಒಟ್ನಲ್ಲಿ ಮೈ ಮೇಲಿಂದ ಬೀಳುತ್ತಾ.
ಹ್ಮ್
ಹ್ಮ್ ಅದನ್ನ ಹಾಕೊಂಡು ಸ್ನಾನ ಮಾಡ್ರಿ, ಮರಿಬೇಡ್ರಿ ನೀವು ಅಷ್ಟೇ.
ಅದನ್ನ ಎತ್ಬಿಡ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಸೊ ನಾಳೆ ಎಲ್ಲರೂ ರಥಸಪ್ತಮಿ.
ಆ ರಥಸಪ್ತಮಿ,
ಏ ನಾಳೆ ಅಂದ್ರೆ ಇವತ್ತು ಈ ವಿಡಿಯೋ ನೋಡ್ತಿರೋರ್ಗೆ ಇವತ್ತು
ಹಾ ಇವತ್ತು
ಏ ನಾಳೆ
ರಥಸಪ್ತಮಿ
ರಥಸಪ್ತಮಿ. ನೀವೆಲ್ಲರೂ ಅಷ್ಟೇ ಆ ಜೇನು ಫ್ಯಾಮಿಲೀಸ್ಗೆಲ್ಲ ನೀವು ಎಕ್ಕದ ಗಿಡ ಎಕ್ಕದ ಎಲೆ ಹಾಕೊಂಡು ಸ್ನಾನ ಮಾಡಿ ದೇವ್ರು ಒಳ್ಳೇದ್ ಮಾಡಿ ಮಾಡ್ಲಿ ಎಲ್ಲರಿಗೂ, ಸರಿನಾ?
ದೋಷ ಎಲ್ಲ ಪರಿಹಾರ ಮಾಡ್ತಾರೆ.
ಅಂದ್ರೆ ಅದು ದೋಷ ಪರಿಹಾರ ಆಗುತ್ತೆ ಅಂತ ಹಿರಿಕರ ನಂಬಿಕೆ, ಹಿರಿಕರ ನಂಬಿಕೆ.
ದೋಷ ಪರಿಹಾರ ಆಗುತ್ತೆ, ಒಳ್ಳೇದು,
ಸೊ ಅದನ್ನ ಕಂಟಿನ್ಯೂ ಮಾಡ್ತಿದ್ದಾರೆ ಅಷ್ಟೇ ನಮ್ಮ ಮಮ್ಮಿ.
ಒಳ್ಳೆ ಎಲ್ಲರಿಗೂ ಒಳ್ಳೇದಾಗ್ಲಿ.
ಮಾಡ್ಬೇಕದು ಒಳ್ಳೇದು.
ಓಕೆ, ಅವತ್ತು ನಾವು ಎಲ್ಲ ನಾನು ನಮ್ಮ ಡ್ಯಾಡಿ ಇಬ್ಬರು ನಿನ್ನೆ ಇದು ಕ್ಲೀನ್ ಮಾಡಿದ್ವಲ್ಲ ಮೊನ್ನೆ. ಸೊ ಅದು ಇವಾಗ ಹಿಂಗೆ ಕ್ಲೀನ್ ಆಗಿದೆ. ಸೊ ಇದರಲ್ಲಿ ನೀರಿದೆ, ಐಸ್ ಇದೆ. ಸೊ ಇದು ಚಿಕನ್ನು, ಇದು ಕಾಯಿ, ತೆಂಗಿನಕಾಯಿ. ಸೊ ಇಲ್ಲಿ ನಿಂಬೆಹಣ್ಣು ಇಟ್ಟಿದ್ದೀವಿ. ಸೊ ಇದು ಕರ್ಬೇವಿನ ಸೊಪ್ಪು, ಇದು ಮೆಣಸಿನ್ಕಾಯಿ. ಮತ್ತು ಇಲ್ಲಿ ಏನೇನೋ ಇಟ್ಟಿದ್ದಾರೆ ಇಲ್ಲಿ, ನನಗೆ ಗೊತ್ತಿಲ್ಲ ಏನೇನು ಇಟ್ಟಿದ್ದಾರೆ. ಇದು ಫಿಶ್ಶು.
ಏನು ಏನ್ ಮಾಡ್ತಾ ಇದೀಯೋ?
ನಿನ್ನೆ ಎಲ್ಲ ಫುಲ್ ಕ್ಲೀನ್ ಮಾಡಿದ್ವಿ ನಾನು ಡ್ಯಾಡಿ, ಅದನ್ನು ತೋರಿಸ್ತಾ ಇದ್ದೀನಿ.
ಹ್ಮ್
ನೀನೇನು ಮಾಡಿಲ್ವಲ್ಲ?
ನೀವಿರೋದೇನಕ್ಕೆ? ಎಲ್ಲ ನಾವೇ ಮಾಡಿ ಮಾಡಿ ನಾವು ಮಾಡಿ ಮಾಡಿ ಸಾಕಾಗೋಗೈತೆ ನಮ್ಗೆ.
ಹ್ಞೂ ಆಯ್ತಾಯ್ತು. ಕೈಯಲ್ಲಿ ತೋರ್ಸೋದೇನು?
ಹಾ ಮಾಡ್ರಿ.
ಕೈ ಆಯ್ತು, ಕೈಯಲ್ಲಿ ತೋರ್ಸೀಗ. ತೋರ್ಸಿ ಏನು ಕೈಯಲ್ಲಿ ತೋರ್ಸಮ್ಮ, ಕೈಯಲ್ಲಿ ತೋರ್ಸಮ್ಮ.
ಬಾಯಿ ಮುಚ್ಕೊಂಡು ಹೋಗಲಿ, ಏನಿಲ್ಲ, ಸುಮ್ಮನೆ ಇರು.
ಈಗ ತುಂಬಾ ಜನ ಅಂದ್ರೆ ತುಂಬಾ ಜನ ಕಮೆಂಟ್ ಮಾಡಿದ್ರಿ, ಅಮ್ಮ ಕೈಯಲ್ಲಿ ಹಾಡಾಡ್ಸಿ ಅಂತ. ಏನಮ್ಮ ಅಮ್ಮ ಅವಾಗ ಒಂದ್ ಎರಡ್ ಮೂರು ಬ್ಲಾಗಲ್ಲಿ ಹಾಡಿ ಹಾಡ ಹಾಡಾಡಿದ್ರು.
ಎಷ್ಟು ಒಂದು ವರ್ಷನೇ ಆಯಿತು ಅಮ್ಮ ಹಾಡಾಡಿ.
ನಿಮ್ಮ ಅಜ್ಜಿ ಸತ್ತಾಗಿಂದ ಬೇಜಾರ್ಗೆ.
ಕೋಗಿಲೆ ಕಂಠ ನಿಲ್ಲಿಸ್ಬಿಟ್ಟಿತ್ತು.
ಅದೇ ಮತ್ತೆ ಹಾಡಿತು ಕೋಗಿಲೆ ಅಂತ.
ಈಗ ಕೋಗಿಲೆ
ಸೊ ಓಕೆ, ಈಗ ಅಮ್ಮ ಹಾಡಮ್ಮ, ಪಾಪ ತುಂಬಾ ಜನ ಕೇಳ್ತಿದ್ರು, ಯಾವ ಹಾಡಾಡ್ತೀಯ?
ಯಾವ ಹಾಡು ಹಾಡ್ತೀಯ?
ಯಾವ ಹಾಡು ಹೇಳ್ಬೇಕಪ್ಪ? ಎಲ್ಲ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಜಾಸ್ತಿ ಹಾಡಲ್ಲ,
ಒಂದೊಳ್ಳೆ ಹಾಡಾಡು ಚೆನ್ನಾಗಿ. ನೀನು ಮೆತ್ತಗೆ ಮಾತಾಡಿದ್ರೆ ಇಲ್ಲಿ
ಆಯ್ತು ಸ್ವಲ್ಪನೇ
ಸ್ವಲ್ಪ ಸ್ವಲ್ಪನೇ ಆಡೋದು.
ಕೇಳಲ್ಲ. ಸ್ವಲ್ಪ ಸ್ವಲ್ಪನೇ ಹಾಡು,
ಆಯ್ತು, ಎರಡೇ ನಿಮಿಷನೇ ಹಾಡು ಸಾಕು.
ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ
ಜೋರಾಗಿ
ನೀನ್ ಹತ್ರ ಬಾ.
ಹಾಡಿದೆ, ಹಾಡದೆ ಉಳಿದಿಹ ಮಾತು ನೂರಿದೆ.
ಜೋರಾಗಿ ಹಾಡು.
ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿಹ ಮಾತು ನೂರಿದೆ. ಜೀವ ಜೀವ ಸೇರಲು ಮಾತು ಏತಕೆ, ಜೀವ ಜೀವ ಸೇರಲು ಮಾತು ಏತಕೆ, ಹೃದಯದ ಕಾಣಿಕೆ ಹಿಂದೆ ಪೀಠಿಕೆ, ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಹಾಡದೆ ಉಳಿದೆ ಆ ಮಾತು ನೂರಿದೆ. ತಾರೆಯು ಬಾನಿಗೆ ತಾವರೆ ನೀರಿಗೆ ಹೂವೆಲ್ಲವನ ದೇವಿ ಮುಡಿಗೆ, ನೀ ನನ್ನ ಬಾಳಿಗೆ. ಆಹಾ ಮುತ್ತೆಲ್ಲ ಕಡಲಲ್ಲಿ ಬಂಗಾರ ನೆಲದಲ್ಲಿ ಇರುವಂತೆ ನೀ ನನ್ನಲ್ಲಿ ಕಣ್ಣಲ್ಲಿ ಮನದಲ್ಲಿ.
ಮುತ್ತೆಲ್ಲ ಕಡಲಲ್ಲಿ ಬಂಗಾರ ನೆಲದಲ್ಲಿ ಇರುವಂತೆ ಕಣ್ಣಲ್ಲಿ ಮನದಲ್ಲಿ
ತಾರೆಯು ಬಾನಿಗೆ ತಾವರೆ ನೀರಿಗೆ ಹೂವೆಲ್ಲವನ ದೇವಿ ಮುಡಿಗೆ, ನೀ ನನ್ನ ಬಾಳಿಗೆ.
ಬಾನಿಗೆ ತಾವರೆ ನೀರಿಗೆ ಹೂವೆಲ್ಲವನ ದೇವಿ ಮುಡಿಗೆ, ನೀನನ್ನ ಬಾಳಿಗೆ.
ಸೂರ್ಯ ಬಾನಲಿ ಬೆಳಕು
ಬಾನಲ್ಲಿ
ಮಲ್ಕು ಭೂಮಿಯಲ್ಲಿ ಹೂಗಳು ಲತೆಯಲಿ, ನಾನೆಂದು ನಿನ್ನಲಿ, ನಾನೆಂದು ನಿನ್ನಲಿ.
ಭೂಮಿಯಲ್ಲಿ, ಹೂಗಳು ಲತೆಯಲಿ, ನಾನೆಂದು ನಿನ್ನಲಿ, ನಾನೆಂದು ನಿನ್ನಲಿ. ತಾಳಿಯು ಕೊರಳಿಗೆ ಉಂಗುರ ಬೆರಳಿಗೆ, ತಾರೆ ತಾಳಿಯು ಕೊರಳಿಗೆ ಉಂಗುರ ಬೆರಳಿಗೆ, ಹೂದಂಡೆ ಈ ಹೆಣ್ಣ ಮುಡಿಗೆ, ನೀ ನನ್ನ ಬಾಳಿಗೆ.
ಉಂಗುರ ಬೆರಳಿಗೆ, ಉಂಗುರ ಬೆರಳಿಗೆ ಹೂದಂಡೆಯನ್ನ ಮುಡಿಗೆ, ನೀನನ್ನ ಬಾಳಿಗೆ.
ವಾಹ್, ಸೂಪರ್.
ಈ ಹಾಡು ಏನಕ್ಕೆ ನಮಗೆ ತುಂಬ ಇಷ್ಟ ಅಂದರೆ, ಅಜ್ಜಿಗೆ, ಅಜ್ಜಿ ಕಾರಲ್ಲಿ ಹೋದಾಗೆಲ್ಲ ಈ ಹಾಡು ಫಿಲಮು, ಈ ಫಿಲಮ್ ಬಂದ್ಬಿಡ್ತು ಅಂದರೆ ಪಾಪ ಹಾಕೊಂಡು ಕುತ್ಕೊಂಡು ನೋಡೋದು.
ಹ್ಮ್
ಇದು ಬಿಳಿ ಹೆಂಡ್ತಿ, ಆಮೇಲೆ ಅಮ್ಮ ಮಾತು
ಹಾಂ,
ಬಿಳಿ ಹೆಂಡತಿ
ಬರಲ್ವಲ್ಲ, ಆರತಿಗೆ ಮಾತು ಬರಲ್ವಲ್ಲ, ಯಾವ್ದದು ಫಿಲಮ್?
ಮೂಕ ವಿಸ್ಮಿತ.
ಮುಖ ಹಕ್ಕಿಯು ಹಾಡುತ್ತಿ.
ಮೂಕ ಹಕ್ಕಿಯು ಹಾಡುತ್ತಿದೆ ಹಾಡುತ್ತಿದೆ ಹಾಡುತ್ತಿದೆ, ಹಾರಿ ಹಾರಿ ಹಾರುತ್ತಿದೆ. ಭಾವನೆ ನಿಲುಕದ ಭಾವಗೀತೆಯ ಹಾಡಿ ಹಾಡಿ ಹಾಡುತ್ತಿದೆ.
ಅಪ್ಪ,
ಅದು ನಿಮ್ಮ ಅಜ್ಜಿಗೆ ತುಂಬಾ ಇಷ್ಟ ಹಾಡು.
ಈ ಹಾಡುಗಳೆಲ್ಲ ಕೇಳ್ತಿದ್ರೆ ನಿಜ ನಮಗೆ ಒಂದು ಸೆಕೆಂಡ್ ಅಜ್ಜಿ ನೆನಪಾಗೋಯ್ತು. ಏನಕ್ಕೆ ಅಂದರೆ ಆ ಫಿಲಮ್ ಎಲ್ಲ ನಮ್ಮ ಅಜ್ಜಿನೇ ನಮಗೆ ತೋರಿಸಿದ್ದು, ಬಿಳಿ ಹೆಂಡ್ತಿ.
ಹಕ್ಕಿಯು ವಿಲ ವಿಲ ಜಾರಿತು.
ಆಮೇಲೆ ಅಮ್ಮ ಅದು ಯಾವ್ದಮ್ಮ ಫಿಲಮ್ ಹೆಸರು?
ಯಾವ್ದು?
ಅದೇ ಇವಾಗ ಹಾಡ್ದಲ್ಲ ಮೂಕ ಹಕ್ಕಿ, ಧರ್ಮಸೆರೆ,
ಧರ್ಮಸೆರೆ ಪಿಕ್ಚರ್.
ಧರ್ಮ.
ಇವೆಲ್ಲ ಫಿಲಮ್ಗಳು ಅಜ್ಜಿಗೆ ತುಂಬ ಇಷ್ಟ. ಆಮೇಲೆ ರಾಜ್ಕುಮಾರ್ ಫಿಲಮ್ ಬಂದ್ಬಿಡ್ತು ಅಂದರೆ
ನಾ ಅಜ್ಜಿಗೆ ಇದು ನಗು ನಗುತ್ತಾ ನೀ ಬರುವೆ ಯಾವುದು
ಆಮೇಲೆ ಇದು ಇಷ್ಟ ನಿಮ್ಮ ಅಜ್ಜಿಗೆ, ಯಾವುದು ಅಂದ್ರೆ, ಅಲ್ಲ ಅದಲ್ಲ, ಇದು ಅದ್ರದ್ದೇ ಧರ್ಮಸೆರೆದು. ಈ ಸಂಭಾಷಣೆ
ಭಾಷಣೆ
ನಮ್ಮ ಈ ಪ್ರೇಮ ಸಂಭಾಷಣೆ
ನಮ್ಮ ಈ ಪ್ರೇಮ ಸಂಭಾಷಣೆ ಅಂತಿಮ
ಅತಿ ನವ್ಯ ರಸಕಾವ್ಯ ಮಧುರ ಮಧುರ ಮಧುರ
ಮಧುರ ಮಧುರ ಮಧುರ ಈ ಸಂಭಾಷಣೆ, ನಮ್ಮ ಈ ಪ್ರೇಮ ಸಂಭಾಷಣೆ
ಈ ಸಂಭಾಷಣೆ ನಮ್ಮ ಈ ಪ್ರೇಮ ಸಂಭಾಷಣೆ ಅತಿ ನವ್ಯ ರಸಕಾವ್ಯ ಮಧುರ ಮಧುರ ಮಧುರ.
ರಸಕಾವ್ಯ ಮಧುರ ಮಧುರ ಮಧುರ.
ಅದು ತುಂಬ ಇಷ್ಟ ನಿಮ್ಮ ಅಜ್ಜಿಗೆ ಹಾಡು.
ಈಗ ಸಾಂಗ್ ಆಯಿತು, ಈಗ ವಾಕ್ ಮಾಡ್ತಾ ಇದ್ದೀವಿ ಊಟ ಮಾಡಿಬಿಟ್ಟು.
ಊಟ ಎಲ್ಲ ಆಗಿ ವಾಕ್ ಮಾಡ್ತಿದ್ವಿ.
ಸೊ ಇಲ್ಲಿ ನೋಡಿ
ಅಲ್ಲಿ ತೋರ್ಸಲ್ಲಿ.
ನಮ್ಮ ಕಾರ್ ಜಾಗ.
ಸೊ ಆ್ಯಕ್ಚುಲಿ ನಮ್ಮ ಅತ್ತಿಗೆ ಅವ್ರ ಮನೇಲಿ ನಿಲ್ಲಿಸ್ತಿದ್ವಿ. ಅಲ್ಲಿ ಈಗ ಓನರೇ ತಂದು ಏನೋ ಗಾಡಿ ಕಾರ್ ಏನೋ ನಿಲ್ಸಿದ್ರಂತೆ, ಅದಕ್ಕೆ ನಾವು ತೆಗೆದ್ವಿ ಅಲ್ಲಿಂದ. ಇಲ್ಲಿ ತಂದು ನಿಲ್ಸಿದ್ರೆ
ಬೇಕಾದಷ್ಟು ಜಾಗ ಏನೋ ಇದೆ ನಿಲ್ಸೋದಕ್ಕೆ, ಆದ್ರೆ ಈ ಇಲಿ ಕಾಟ.
ಆದರೆ ಇಲ್ಲಿ ಕಳ್ಳ ಬಂದು ಎಲ್ಲ ಫುಲ್ ಕಾರ್ಗಿನ ಒಳಗಡೆ ಫುಲ್ ಪಾರ್ಟ್ಸ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದ. ಆ ಕಳ್ಳ ಯಾರಮ್ಮ?
ಕಳ್ಳ ಯಾರು?
ಕಳ್ಳ ಅಂದ್ರೆ ಇಲಿ,
ಇಲಿ ಫುಲ್ಲು ನಮ್ಮ ಕಾರ್ನೇ ಉಡೀಸ್ ಮಾಡಿ ಇಕ್ಬಿಡ್ತು.
ಇಲಿ ಇಲಿಗೆ ಕಳ್ಳ ಅಂತ ಇರ್ತೀವಿ.
ಶೋರೂಮ್ ಕಾರು ಎಷ್ಟು ಬೇಜಾರಾಗೋಯ್ತು ಅಂದರೆ ಅಷ್ಟು ಬೇಜಾರಾಗ್ಬಿಡ್ತು. ಕಾರಿನ ಕಳ್ಳ ಇಲಿ ಗಲೀಜು ಮಾಡಿ ಅದೆಲ್ಲ ವಯರ್ಗೆ. ನಾವು ಎ ಸಿ ಹಾಕೊಂಡು ಹೋಗ್ತಿದ್ವಿ, ಹೋಗೋ ಟೈಮಲ್ಲಿ ಎ ಸಿ ಹಾಕಿದ್ವಿ, ಹಂಗೆ ಹೊಗೆ ಹತ್ಕೊಬಿಡ್ತು ಕಣಮ್ಮ.
ಹೌದಾ?
ಅಪ್ಪ ಸದ್ಯಕ್ಕೇನು ಬೆಂಕಿ ಹತ್ಕೊಳ್ಳಿಲ್ಲ, ಅವ್ರು ಅದೇ ಹೇಳ್ತಿದ್ರು.
ನಾನಾಗಿದ್ರೆ ಕಿರ್ಚ್ಕೊಂಡ್ಬಿಡ್ತಾ ಇದ್ದೆ ಬಿಡು.
ಸೊ ಅದಕ್ಕೆ ಇವ ಏನು ಅವಾಗಲೇ ಇದು ಕೊಟ್ಬಿಟ್ಟು ಬಂದ್ವಿ. ಅದೇನಾಯ್ತು ಅಂದರೆ ಗ್ಯಾರೇಜ್ಗೆ ಕೊಟ್ಬಿಟ್ಟು ಬಂದ್ವಿ. ಅದೇನಾಯ್ತು ಅಂದರೆ ಕಾರ್ ಕೊಡೋದನ್ನ ಗ್ಯಾರೇಜಲ್ಲಿ ಹಾಕಿದ್ವಿ, ಆದರೆ ಅದೆಲ್ಲ ವೀಡಿಯೋ ಮಾಡಿದ್ದೆ ಗ್ಯಾರೇಜ್ಗೆಲ್ಲ ಕೊಡೋದು. ಏನಾಯಿತು, ಹಳೆ ವೀಡಿಯೋಸ್ ಎಲ್ಲ ಸ್ಟೋರೇಜ್ ಫುಲ್ ಅಂತ ತೋರಿಸ್ಬಿಡ್ತು ನನ್ನ ಮೊಬೈಲು. ಹಳೆ ವೀಡಿ ವೀಡಿಯೋಸ್ ಎಲ್ಲ ಸ್ವಲ್ಪ ಡಿಲೀಟ್ ಮಾಡೋ ಅಂದರೆ ಎಲ್ಲ ವೀಡಿಯೋ ಡಿಲೀಟ್ ಮಾಡಿ, ಅದೇ ಇದು ರೀಸೆಂಟ್ಲಿ ಡಿಲೀಟಲ್ಲೂ ಡಿಲೀಟ್ ಕೊಟ್ಬಿಟ್ಟಿದ್ದ ವೇಣು, ಗೊತ್ತಾಗದೆ ನನ್ನ ಮೊಬೈಲಲ್ಲಿ. ಸೊ ಆ ವೀಡಿಯೋ ಮಿಸ್ ಆಗೋಯ್ತು. ಈಗ ತೋರಿಸಿದ್ವಿ ನೀಟಾಗಿ. ನೆಕ್ಸ್ಟ್ ಕಾರ್ ಬಂದ್ಮೇಲೆ ತೋರಿಸ್ತೀವಿ ನೀಟಾಗಿ, ಅದು ಏನೇನು ಪಾರ್ಟ್ಸ್ ಎಲ್ಲ ಹೋಗಿತ್ತು ಅದು ಇದು ಎಲ್ಲ. ನೋಡಪ್ಪ, ಯಾಕಪ್ಪ ನೋಡ್ರಿ, ನಾವು ಊಟ ಹಾಕ್ತೀವಿ ಅಂದ್ಬಿಟ್ಟು ನಾವು ಹೋಗ್ತೀವಿ ಅಂದ್ರೆ ಹೆಂಗೆ ಕಾವಲಿಗೆ ನಮ್ಮನ್ನ ಹೆಂಗೆ ಇದು ಮಾಡ್ತವೆ ನಾಯಿಗಳು. ಅದಕ್ಕೆ ನಾಯಿಗೆ ಊಟ ಹಾಕಿ ನಿಮ್ಮನ್ನ ಕಾಯ್ತವೆ. ಅಲ್ಲಮ್ಮ, ನಾನು ಚಪ್ಪಲಿನ ಹಾಕೊಳ್ದೆ ಇಷ್ಟು ದೂರ ನಡ್ಕೊಂಡು ಹೊರಟಿದ್ದೀನಿ, ಬರೀ ಅಲ್ಲಲ್ಲೇ ಓಡಾಡೋಣ ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಕಾರಿನ ಬಗ್ಗೆ. ಸೊ ಅದು ನೋಡು,
ಇಲ್ಲಿ ವಾಕ್ ಮಾಡಕ್ ಚೆನ್ನಾಗಿದೆ ಅಲ್ಲ?
ವಾಕ್ ಮಾಡಕ್ ಚೆನ್ನಾಗಿದೆ.
ಹಿಂದ್ಗಡೆ ಇದೈತೆ, ಬಿದ್ಬಿಟ್ಟಿಯ.
ಇದೊಂದು ಅದೇ ಕಾರ್ದೇ ಸ್ವಲ್ಪ ಬೇಜಾರು ಇದ್ರಿಂದ ನಾವು ಇವತ್ತೆಲ್ಲ ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬರೀ ಅದೇ ಆಗೋಯ್ತು. ಮಧ್ಯಾಹ್ನ ಮಾಡಿದ್ದೆಲ್ಲ ವಿಡಿಯೋ ಡಿಲೀಟ್ ಆಯಿತು, ಕಾರ್ದೆಲ್ಲ ತೋರಿಸಿದ್ದು. ಸೊ ಇವಾಗ ಬನ್ನಿ, ಹೆವಿ ಸಕ್ಕತ್ತಾಯ್ತಲ್ಲ ಗಾಳಿ.
ಗಾಳಿ ಮಾತ್ರ ಸಿಕ್ಕಾದಾಗೈತೆ.
ಓಕೆ, ಈಗ ಒಂದು ನೋಡೋಣ, ಈಗ ಒಂದು ಎರಡು ರೀಲ್ಸ್ ಆದರೆ ಮಾಡ್ಕೋತೀನಿ, ಇಲ್ಲಾಂದರೆ ನಾಳೆ ಮಾಡ್ತೀನಿ. ನಾಳೆ ನಿಮ್ಗೊಂದು ಸರ್ಪ್ರೈಸ್ ವಿಡಿಯೋ ಬರುತ್ತೆ.
ಹ್ಞೂ
ಏನಂದರೆ ಅದು ಗೊತ್ತಾಗುತ್ತೆ ನಿಮಗೆ.
ನೋಡ್ತಾ ಇರಿ, ಗೊತ್ತಾಗುತ್ತೆ.
ಕಳ್ಳನ ಕಾಟದಿಂದ ಇವರೆಲ್ಲ ಬಿಡು, ಇವರೆಲ್ಲ ಯಾವ ಥರ ನಿಲ್ಸಿದ್ದಾರೆ, ಇವ್ರಿಗೆಲ್ಲ ಕಾರು ಕಳ್ಳ ಏನು ಮಾಡಲ್ವಾ?
ಅದೇ ಹೊಸ ಸ್ಮೆಲ್ ಬಂದ್ಬಿಟ್ಟೈತೆ ಕಾ ಇಲಿಕ್ಕೆ, ಅದಕ್ಕೆ.
ಅದೇ ಎಷ್ಟೊಂದು ಗಾಡಿಗಳು ನಿಂತ್ಕೊತಾವ, ಅದೆಲ್ಲ ಬಿಟ್ಟು ನಮ್ಮ ಕಾರೇ ಇದ್ ಮಾಡಿದೆ ಅಂದ್ರೆ ಯಾ
ಹ್ಞೂ, ಇವ್ರದೆಲ್ಲ ಬಿಟ್ಟು ಅಲ್ಲ, ಇವ್ರದೆಲ್ಲ ಬಿಟ್ಟು ನಮ್ಮದೇ ಮಾಡಬೇಕು ಅಥವಾ ಅವ್ರದ್ದೇ ಮಾಡಬೇಕು ಅಂತ ಹೇಳ್ತಿಲ್ಲ, ಬಟ್ ಡೈಲಿ ನಿಲ್ಲಿಸ್ತಾರೆ, ಇವ್ರದೆಲ್ಲ ಏನೂ ಆಗಲ್ವಾ ಅಂತ ಕಾರ್ಗಳು.
ಅವ್ರು ಡೈಲಿ ತೆಗಿತಾರಲ್ಲ, ಡೈಲಿ ತೆಗೆದ್ರೆ ಏನೂ ಆಗಲ್ಲ. ನಾವು ನಿಲ್ಸಿದ ಜಾಗದಲ್ಲಿ ನಿಲ್ಸಿದ್ರೆ ಆ ಥರ ಇದ್ ಮಾಡೋದು.
ಅದೇ ನಾವು ಎಲ್ಲೂ ಜಾಸ್ತಿ ಕಾರಲ್ಲಿ ಓಡಾಡಲ್ಲ, ಸೊ ಅದರಿಂದ. ಓಕೆ, ಈಗ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ ನಾವು. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟು ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ, ಕಾಯ್ತೀರಿ. ಸೊ ಇವತ್ತಿನ ಈ ಬೇಜಾರಿಂದ ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮೂವತ್ತೆಂಟು ಸಾವಿರ ಹೇಳಿದ್ರು ಬಿಲ್ಲು ಅಲ್ವೇನಮ್ಮ?
ಹ್ಮ್
ಮೂವತ್ತೆಂಟು ಸಾವಿರ ಬಿಲ್ಲು ಬರೀ ಸುಮ್ಮನೆ ನೋಡಿ, ಏನೂ ಇಲ್ಲದೆ ಮಾ ಮೂವತ್ತೆಂಟು ಸಾವಿರ ಇಡಂಗಾಯ್ತು. ಸೊ ಆ ಒಂದು ಬೇಜಾರಿಗೆ ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ ನಾವು. ಯಾರೆಲ್ಲ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿಲ್ಲ, ಬೇಗ ಬೇಗ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಫಾಲೋ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಓಪನ್ ಆಗ್ತಿಲ್ಲ ಅಂತಂದರೆ ಅರ್ಜುನ್ ಈಡಿಗ, ವೆಂಕಿ ಕ್ರಿಶ್ ಈಡಿಗ ಅಂತ ಇರುತ್ತೆ, ನೀವು ಅಲ್ಲಿ ನಮ್ಮನ್ನು ಫಾಲೋ ಮಾಡ್ಬೋದು. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.
ಹಂಗೇರ್ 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 ಹಂಗೇರ್. ಇಲ್ಲ ನೋಡು ಶೂರ. ಬಾಯ್ ಹೇಳಪ್ಪ, ಬಾಯ್ ಬಾಯ್.
ಬಾಯ್ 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 ಬಾಯ್.
Bye bye.